ಇದು ಆಕ್ಚುಲಿ ಡೆಸ್ಟಿನಿ ಈ ಸಿನಿಮಾ ನನಗೆ. ನಾನು ಅಷ್ಟೊಂದು ಸಿನಿಮಾಗಳಲ್ಲೂ ಬಿಸಿ ಇಲ್ಲ, ಬಟ್ ಇರೋ ಸಿನಿಮಾ ಒಂದಾದ್ಮೇಲೆ ಒಂದು ಮುಗಿಸ್ಕೊಂಡಿರೋಣ ಅಂತ ಇದ್ದಿದ್ದ ಟೈಮಲ್ಲಿ ಆ ಗ್ಯಾಪ್ ಅಲ್ಲಿ ಪರವಾಗಿಲ್ಲ, ನೀವು ಡೇಟ್ಸ್ ಇಲ್ಲ ಅಂದ್ರೆ ಪರವಾಗಿಲ್ಲ, ನಾವ್ ಅಡ್ಜಸ್ಟ್ ಮಾಡಿ, ನಾನು ಇಲ್ಲ ಮಾಡಲ್ಲ, ನಂಗೆ ಸರ್ ತುಂಬಾ ಚೆನ್ನಾಗಿದೆ ಕತೆ, ಬಟ್ ನಂಗೆ ಹೊಟ್ಟೆ ಉರಿತಾ ಇದೆ ಬೇಡ ಅಂತ ಹೇಳಕ್ಕೆ, ಬಟ್ ಸ್ಟಿಲ್ ಅಂತ ಹೇಳಿದಾಗ ಮತ್ತೆ ತಿರುಗಿ ನನ್ನ ಹತ್ರ ಬಂತು ಅವರು. ಅದೇ ಇಲ್ಲ ನೋಡಿ ಒಂದ್ಸತಿ ಡೇಟ್ಸ್ ತಾನೇ, ಅದು ಯಾವಾಗಾದ್ರೂ ಅಡ್ಜಸ್ಟ್ ಮಾಡ್ಕೊಬೋದು ಅಂತ. ಸರಿ ಆಯ್ತು ನಿಮ್ಮೇಲೆ ಬಿಟ್ಟಿದ್ದೀನಿ ಅಂತ ಹಂಗೆ ಮತ್ತೆ ಸೆಲೆಕ್ಟ್ ಮಾಡ್ಕೊಂಡಿದ್ದು. ಬಟ್ ಕಥೆಯಾಗಿ ತುಂಬಾ ಬ್ಯೂಟಿಫುಲ್ ಆಗಿ, ತುಂಬಾ ಎಕ್ಸೈಟೆಡ್ ಆಗಿ ನಾನು ಕೇಳಿದಂತ ಕಥೆಗಳಲ್ಲಿ ಇದು ಒಂದು. ಇನ್ನೊಂದು ಕಾನ್ಫಿಡೆನ್ಸ್ ಏನಂದ್ರೆ, ಇವರು ಟೆಕ್ನಿಕಲ್ ಟೀಮ್ ಜೊತೆ ಏನು ಯಾರ್ಯಾರನ್ನ ಸೆಲೆಕ್ಟ್ ಮಾಡಿದ್ದಾರೆ, ಅವರೆಲ್ಲರೂ ಎಷ್ಟು ಚೆನ್ನಾಗಿ ಅವ್ರ ಕೆಲಸಗಳಲ್ಲಿ ಅವರು ಗುರುತಿಸ್ಕೊಂಡಿದ್ದಾರೆ ಅಂದ್ರೆ, ನಾವು ಎಷ್ಟು ಒಳ್ಳೆ ಸಿನಿಮಾ ಮಾಡ್ತೀವಿ ಅಂತ ಗೊತ್ತಿಲ್ಲ, ಬಟ್ ಕೆಟ್ಟ ಸಿನಿಮಾ ಅಂತೂ ಮಾಡಲ್ಲ ಅನ್ನೋ ಕಾನ್ಫಿಡೆನ್ಸ್ ಅಂತೂ ಇದೆ. ಸೊ ಅದಕ್ಕೆ ನಾನು ಈ ಕಥೆನ ಒಪ್ಕೊಂಡಿದ್ದು. And Nishant sir, I must tell, ಅಂದ್ರೆ ಒಂದು ಸ್ಟ್ಯಾಂಡರ್ಡ್ ಇಟ್ಕೊಂಡು ಒಂದು ಕಥೆ ಮಾಡ್ಬೇಕು, ಆ ಕಥೆಗೆ ಏನೇನ್ ಬೇಕೋ ಅದನ್ನೆಲ್ಲ ನಾನು ಪ್ರೊವೈಡ್ ಮಾಡ್ತೀನಿ ಅನ್ನೋ ಒಂದು ಪ್ರೊಡ್ಯೂಸರ್. ಸೊ ಅದೊಂದು ಖುಷಿ. ಶಿಲ್ಪಾ ಮ್ಯಾಮ್ ಕೂಡ. ಅಂಡ್ ರಿಷಿತ್ ಅವ್ರ ಕತೆ ಹೇಳಕ್ ಬಂದಾಗ ನನ್ಗೆ ಎಲ್ಲೂ ಬೋರ್ ಆಗ್ಲಿಲ್ಲ, ಎಷ್ಟು ಬೇಗ ಕತೆ ಮುಗಿತಾ ಅಂತ ಅನ್ನಿಸ್ತು. But it was already 2+ hours screenplay. So ಅಷ್ಟು ಚೆನ್ನಾಗಿ ಅವ್ರ ಕತೆ ಹೇಳಿದ್ರು, ಎಲ್ಲೂ ಇದು ಯಾಕಿದೆ ಅಂತ ಅನ್ನಿಸ್ಲಿಲ್ಲ, ಯಾವುದು ಅನ್ನೆಸೆಸರಿ ಎಲಿಮೆಂಟ್ ಇರ್ಲಿಲ್ಲ. ಸೊ ಇದೆಲ್ಲ ಇದ್ಮೇಲೆ ಯಾಕೆ ಕತೆಗಿಲ್ಲ ಅನ್ಬೇಕು. ಸೊ ಅದಾದ್ಮೇಲೆ ರಿತ್ವಿಕ್ ಅವರು ಆಕ್ಟ್ ಮಾಡ್ತಿದ್ದಾರೆ, ಅಂಡ್ ಆಫ್ಕೋರ್ಸ್ ಅವರು ಎಲ್ರಿಗೂ ಪರಿಚಿತ, ಅಂಡ್ ಅವ್ರ ಜೊತೆ ಕೆಲಸ ಮಾಡಕ್ಕೆ ನನ್ಗೆ ಸಿಗ್ತಾ ಇದೆ ಅನ್ನೋದು ಒಂದು ಖುಷಿ. ಸೊ ಕಥೆನ ನಂಬಿ ಚರಣ್ ರಾಜ್ ಅವ್ರ ಮ್ಯೂಸಿಕ್ ಇದೆ, ಸೊ ಇನ್ನೇನ್ ಬೇಕು, ಎಲ್ಲ ಫುಲ್ ಧಮಾಕನೇ ಇದೆ. ಸೊ ನಾನು ಇವಾಗ ನನ್ ಕೆಲಸ ಅಚ್ಚುಕಟ್ಟಾಗಿ ಮಾಡ್ಲಪ್ಪ ದೇವ್ರೆ ಅಂತ ಬೇಡ್ಕೊಂಡ್ ಬಂದಿದ್ದೀನಿ. So thank you for making me a part of Maarnami. ನನ್ಗೆ ವೆರಿ ಎಕ್ಸೈಟೆಡ್ ಶೂಟಿಂಗ್ ಅಲ್ಲಿ ಏನಾಗುತ್ತೆ ಅಂತ ನೋಡಕ್ಕೆ ಅಂಡ್ ಈ ಕತೆ ಹೇಗೆ ಹೋಗುತ್ತೆ ಅಂತ. So thank you so much. And Harish, thank you for doing ಏನು ನಮ್ಗೆ ಇವಾಗ ಪಬ್ಲಿಸಿಟಿ ಸ್ಟಾರ್ಟ್ ಮಾಡ್ಕೊಟ್ಟಿದ್ದಾರೆ, ಅವರು ಸ್ಟಾರ್ ಕೈ ಜೋಡಿಸಿದ್ದಾರೆ. ಸೊ ಇದೆಲ್ಲ ಎಲ್ಲ ಒಳ್ಳೇದನ್ನ ಜೊತೆ ಸೇರಿದ್ಮೇಲೆ ಇನ್ನೇನು. ಸೊ ಈಗ ನಿಮ್ ಕೈಲಿದೆ, ನೀವುಗಳು ನಾವು ಕಂಟೆಂಟ್ ಕೊಟ್ಟಂಗ್ ಕೊಟ್ಟಂಗ್ ನೀವು ಪ್ರಮೋಟ್ ಮಾಡಿದ್ರೆ ಅಷ್ಟೇ ಒಳ್ಳೆ ಸಿನಿಮಾ ಈಚೆ ಬರುತ್ತೆ. Thank you so much. ಅಂದ್ರೆ ಈ ಇವರು ಕತೆ ಬಗ್ಗೆ ಬಿಟ್ಕೊಡ್ಬೇಡಿ, ಕ್ಯಾರೆಕ್ಟರ್ ಬಗ್ಗೆ ಬಿಟ್ಕೊಡ್ಬೇಡಿ ಅಂತ ಹೇಳಿದ್ರು. ಅದೇ ನಾನು ಹೇಳ್ಬಾರ್ದು ಅಂತಾನೆ ಇದೆಲ್ಲ ನಾನು ಹೇಳಿ ಮತ್ತೆ ಅದಕ್ಕೆ ತಗೊಂಡ್ಬಂದಿದ್ದಾನೆ. ಇದರಲ್ಲಿ ತುಂಬಾ ಶೇಡ್ಸ್ ಇದೆ ಆಕ್ಚುಲಿ ಈ ಕ್ಯಾರೆಕ್ಟರ್ಗೆ, ಎಮೋಷನಲಿ ಆಗಿರ್ಬೋದು ಅಂಡ್ ಅವಳ ಅಪಿಯರೆನ್ಸ್ ವೈಸ್ ಆಗಿರ್ಬೋದು. ಸೊ ಈ ಬ್ಯೂಟಿಫುಲ್ ಲವ್ ಸ್ಟೋರಿ, basically beautiful love story. ಆ ಲವ್ ಸ್ಟೋರಿಯಲ್ಲಿ ನಮ್ಮಿಬ್ಬರ ರಿಲೇಶನ್ಶಿಪ್ಸ್ ಹೇಗ್ ಮುಂದೆ ಹೋಗುತ್ತೆ ಪ್ರತಿಯೊಂದು ಕಾಲಘಟ್ಟದಲ್ಲೂ. ಸೊ ನಾವು ಪೂರ್ತಿ ಯಂಗ್ ಇಂದ ನಾವು ಓಲ್ಡ್ ಆಗೋ ತನಕನೂ ಇದೆ, ಏನೇನೋ ಕಥೆಗಳು ನಡೀತಾ ಹೋಗುತ್ತೆ. ಸೊ ಅದರಲ್ಲಿ ನಮ್ಮ ರಿಲೇಶನ್ಶಿಪ್ ಹೇಗೆ ಇವಾಲ್ವ್ ಆಗ್ತಾ ಹೋಗುತ್ತೆ ಅನ್ನೋದು ಕಥೆಯ ಮೇನ್ ಆಧಾರ ಅಂತಾನೆ ಹೇಳ್ಬೋದು. ಬಟ್ ಅದು ತುಂಬಾ ಡ್ರಮ್ಯಾಟಿಕ್ ಆಗಿ ಹೇಳ್ತಿದ್ದಾರೆ.
ಪ್ರತಿಯೊಂದು ಕಥೆನೂ ಹಂಗೆ ಅನ್ಸುತ್ತಲ್ಲ ಸರ್, ಒಂದೊಂದು ಒಳ್ಳೊಳ್ಳೆ ಚಾಯ್ಸ್ ಮಾಡ್ದಂಗೂ ನನ್ನ ಫಿಲ್ಮೋಗ್ರಫಿಯಲ್ಲಿ ಒಂದೊಂದು ಒಳ್ಳೆ ಕಥೆ ಓದಂಗಾಗುತ್ತೆ. ಸೊ ನಾನು ಹಿಂದೆ ತಿರುಗಿ ನೋಡಿದಾಗ ಈ ಸಿನಿಮಾದಲ್ಲಿ ನಾನು ಭಾಗಿ ಆಗಿದ್ದೆ ಅನ್ನೋ ಒಂದು ಹೆಮ್ಮೆನೇ ಇರ್ಬೇಕು. ಸೊ ಆ ಒಂದು ಹೆಮ್ಮೆ ಈ ಸಿನಿಮಾ ಮಾಡಿದ್ರೆ ನನ್ಗಿರುತ್ತೆ ಅಂತ ನನಗೆ ಗೊತ್ತು. ಚರಣ್ನ ಕೇಳ್ಬೇಕು, ಡೈರೆಕ್ಟರ್ನ ಕೇಳ್ಬೇಕು. ಪ್ಲೀಸ್ ಹಾಡ್ಸಿ, ನಾನು ಬೇಕಾದ್ರೆ ಆಡಿಷನ್ ಮಾಡ್ತೀನಿ. <laughs> But thank you.